ಅಯ್ಯೋ ನೋಡವ ಇಲ್ಲಿ ಮಕ್ಕಳು ನೋಡು, ಮಕ್ಕಳ ಇವ ಚಿನ್ನ ಮಕ್ಕಳ, ಮುದ್ದು ಮಕ್ಕಳ. ಅಯ್ಯೋ ಅಯ್ಯೋ ಅಯ್ಯೋ, ಯಾವ ಬಂಗಾರದ ಮಕ್ಕಳವ ಇವು, ಯಾವವ ಇವು ಚಿನ್ನದ ಮಕ್ಕಳು ಇವು. ಅಮ್ಮನ ರೂಪನೇ ಹೊತ್ಕೊ ಬಂದವೆ ಕಣವ, ಅಮ್ಮನ ರೂಪನೇ ಹೊತ್ಕೊ ಬಂದವೆ ಚಿನ್ನ ಮಕ್ಕಳು, ಮುದ್ದು ಮಕ್ಕಳು, ಬಂಗಾರದ ಮಕ್ಕಳು. ಚೆನ್ನಾಗಿದ್ದೀವ? ಹಾ ಅಜ್ಜಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಏನಿದು ಬೆಳ್ಳು? ಅದೇನೆ ನಾನು ಹೇಳದ್ನಲ್ಲ, ಅವ್ರ ಸಂಪ್ರದಾಯ ಅಂದ್ಬಿಟ್ಟು ಬೆಳ್ಕೂದಿದ್ದಾರೆ ಅಂದ್ಬಿಟ್ಟು. ಅವಳ ನನ್ ಸಾವಂತಿ ಕರಿ ಅವಳನ್ನ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿಯ. ಇಲ್ಲ, ಇವಾಗ ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವಸ್ಥಾನಕ್ಕೆ ಹೋಗಿದ್ದಾಳ, ಬರ್ಲಿ ಸುಮ್ಕಿರ ಮುಡುಕ್ ಮಾಡ್ತೀನಿ ಸರಿಯಾದ ಕೆಲಸ. ಆ ಗುರ್ಸಟ್ಟಿಗೆ ಅಲ್ಲ ಮನಾಳ್ ಮುಂಡೆ ಯಾವ ಕೆಲಸ ಮಾಡಾಳ ನೋಡಿ, ಯಾವ ಕೆಲಸ ಮಾಡಾಳೆ ಇವಳೆ ಸರಿ ಲೋಪರ್ ಮುಂಡೆ ಬುದ್ಧಿ ಬೇಡವಾ? ಎಲ್ಲವ ಇಲ್ಲಿ? ಅವನಾ ಅಲ್ಲ ಮುಂಡಿಗೆ ಏನ್ ಬಂದಿತ್ತು ಕೈ ಸೇದಾಗ ಹೆಂಗ್ ಮಾಡಿ ಮಡ್ಗಳು ನೋಡು ಮಗಿನ, ಏನ್ ಹೂದುಬ್ಬರ ಆಗದಲ್ಲ. ಅಲ್ಲ ಗೊತ್ತಾಗ್ನಿಲ್ವಾ ಅವಳಿಗೆ? ನೀನ್ ಹೆಂಗವ ಕುಯ್ಸ್ಕೊಂಡೆ ನೀನು? ನಾನು ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅನ್ಬೇಕಾಗಿತ್ತು. ಅಯ್ಯೋ ಇಲ್ಲ ಕಣಮ್ಮ, ಯಾವ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಏನು ಕೊಡ್ತೀನಿ ಅಂದ್ರೆ ಎದುರ್ಕೊಳಕಿಲ್ಲ ಅವಳು. ಅಯ್ಯೋ ಅಯ್ಯೋ ಅಷ್ಟು ಮಡಗಿದ್ದಾಳೆ ಅಲ್ಲ ಅವಡಿ. ಅಲ್ಲ ಅವಡಿಗೆ ಸರಿಯಾದ ಕೆಲಸ ಮಾಡ್ತೀನಿ ಸುಮ್ಕಿರು, ಬರ್ಲಿ ಅವಳು ನನ್ನ ಎದುರಿಗೆ, ನನ್ನ ಎದುರು ಬದ್ರು ಬಂದು ನಿಂತ್ಕೊಳ್ಳಿ, ಆ ಮುಡುಕ್ ಸರಿಯಾದ ಕೆಲಸ ಮಾಡ್ತೀನಿ, ಮೋಟ್ ಬರ್ಲ ತಕ ಮಕ್ಕ ಕೇಳ್ತೀನಿ ಸುಮ್ಕಿರಿಗ. ಲೋಪರ್ ಮುಂಡೆ ಏನ ಕಿತ್ತೋದ್ಲ ಅವಡಿ ಏನ, ಯಾವ ಕೆಲಸ ಮಾಡಾಳ ನೋಡಿ, ಯಾವ ಕೆಲಸ ಮಾಡಾಳೆ ಅಂದ್ಬಿಟ್ಟು. ಮನಾಳಿ ಮನಾಳಿ ಸಾಮಾನ್ಯದ ಮನೆ ಅಲ್ಲ ಅವಳು, ಅದು ಯಾವ ಥರದ ಮನೆ ಹಾಳಿ ಇರ್ಬೇಕು ಹೇಳು ಮತ್ತೆ. ಅಲ್ಲ ಬೆಳ್ಳುಳ್ಳಿ ಹಂಗೆ ಮಾಡಿ ಮಾಡ್ಗಳು ಇಂಥ ಸಂಪ್ರದಾಯ ಇದ್ದದ. ಎಲ್ಲಿದ ನಿನ್ ಗಂಡ? ಹಾ ಹೊರಗಡೆ ಇದ್ದಾರೆ ಅಜ್ಜಿ.
ಓ ಅಜ್ಜಿ, ಯಾವಾಗ ಬಂದ್ರಿ?
ಅಲ್ಲ ಕಣಪ್ಪ, ಅವ್ ಹೆಣ್ಣಿನ ಕೈ ಏನಾಗಿದೆ ಅದು? ಹಾ ಆ ಕೈ ಏನಾಗಿದೆ ಅಂತ ಅದೇನ್ ಮುನ್ಸಲ್ ಅನ್ಕೊಂಡ್ಬಿಟ್ಟಿದ್ದೀರಾ, ದಯ್ಯ ಅನ್ಕೊಂಡಿದ್ದೀರಾ ನೀವೆಲ್ಲ ಸೇರ್ಕೊಂಡು? ಏನ್ ಅನ್ಕೊಂಡಿದ್ದೀರಿ ನೀವು? ಏನಪ್ಪ ಅನ್ಕೊಂಡಿದ್ದೀರಿ ನೀವು? ಪರವಾಗಿಲ್ಲ, ನೀವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ ನೀವು. ಅವೆಣ್ಣಿನ ಕೈಯಾಗ ಕೂದ್ ಮಡಗಿದ್ದೀರಿಲ್ಲ, ಇದು ಯಾವ ಸಂಪ್ರದಾಯ? ಯಾವ ಸಂಪ್ರದಾಯ ನಿಮ್ ಸಂಪ್ರದಾಯಕ್ಕೆ ಎಷ್ಟು ಬೆಂಕಿ ಈಗ ಅಲ್ಲ ಇದೇನಿದು ಅಂತ ಅವೆಣ್ಣಿನ ಕುಲ ಆಗಿದದ ಅದು, ಹಂಗೆ ಬೆಳಕು ಕುಯ್ಕೊಂಡ್ ಕೂತದಲ್ಲ ಹಂಗೆ. ಬೆಳ್ಳ ಕುಯ್ಯೋ ಸಂಪ್ರದಾಯನ ಮಾಡಾರ ಪ್ರಪಂಚದಲ್ಲಿ ಎಲ್ಲಾರಿಯ. ಅಲ್ಲ ಗೊತ್ತಾಗಕ್ಕಿಲ್ವಾ? ಗೊತ್ತಾಗಕ್ಕಿಲ್ಲ ಜನಗಳಿಗೆ ಏನು ಎಂತು ಅಂದ್ಬಿಟ್ಟು. ಹೊಸಿ ಜವಾಬ್ದಾರಿ ಅನ್ನೋದು ಹೊಸಿನಾರು ಇರ್ಬೇಕು, ಇಲ್ದವ್ರೆ ಹಿಂಗೆ ಆಗೋದು.
ಅಯ್ಯೋ ಅಜ್ಜಿ, ಸರಿ ಆಯಿತು. ಅವಳ ಕೈ ಕೂದ್ರೆ ನೀವೇ ಹಿಂಗೆ ಆಡ್ತಾ ಇದ್ದೀರಾ?
ಅಲ್ಲ ಮಗಿನ ಕೈ ಹಿಂಗೆ ಕೂದ್ ಮಡಗಿದ್ದೀರಲ್ಲ, ಸರಿಯಪ್ಪ ಸರಿಯಾ? ಕೇಳಷ್ಟಿಲ್ವ ನಾವು?
ನೀವೇ ಕೇಳ್ತೀರಾ?
ಹಂಗಲ್ಲ, ನಮ್ ನಂಟ್ರು ತಾನೇ, ನಮ್ ನಂಟ್ರ ಹುಡ್ಗಿಗೆ ಹಿಂಗೆ ಮಾಡೋದ್ರೆ ನಾವು ಸುಮ್ಮನೆ ಬಿಡ್ಬೇಕಾ?
ಇದೊಳ್ಳೆ ಸರಿ ಐತಲ್ಲ, ನಮ್ಮನೆ ಸಂಪ್ರದಾಯ ನಾವು ಪಾಲಿಸಿದ್ದೀವಿ. ನೋಡಿ, ನೀವು ಬಂದಿದ್ದೀರಾ, ಬ್ರೆಡ್ ತಂದಿದ್ದೀರಾ, ಹಣ್ಗಳು ತಂದಿದ್ದೀರಾ, ಕೊಟ್ಬಿಟ್ಟು ಹೋಗ್ಬೇಕು. ಅಷ್ಟು ಬಿಟ್ರೆ ಇಷ್ಟೆಲ್ಲ ನೀವು ಓವರಾಗಿ ಆಡ ಅಂತ ಅವಶ್ಯಕತೆ ಇಲ್ಲ, ಅನಿವಾರ್ಯತೆಯೂ ಇಲ್ಲ, ಸರಿನಾ?
ಅಯ್ಯೋ ಅಯ್ಯೋ ನೀವು ತೈಲ್ ಬಾಯ್ ಮುಣ್ಣಕ, ನಿನ್ ಬಾಯ್ ಮುಚ್ಚು. ನಿನ್ಗೇನು ಜವಾಬ್ದಾರಿ ಇದ್ದದ್ದು ನಿನಗೆ? ಅಲ್ಲ ಯಾರು ಬೇವಿನ ಕೈ ಜ್ಯೂಸು ಹಾಲು ಕೈ ಜ್ಯೂಸ್ ಕುಡ್ದಾರ? ಕುಡ್ಸಾರ ಬಾಂತಿಗೆ ಹಾಲು ಕೈ ಬರಕಿಲ್ವ ಮಕ್ಕಳು? ಒಳ್ಳವ ಮಕ್ಳಿಗೆ ಹಾಲು ಕುಡಿಯೋಕ್ಕಾಗದ? ಬುದ್ಧಿ ಬೇಡವ ನಿನಗೆ? ಬುದ್ಧಿ ಬೇಡವ ಹೇಳು? ಎಲ್ಲೋ ದಡ್ಡ ಹುಚ್ಚಿಕಿಚ್ಚಿ ಹಿಡ್ದಿರ್ಬೇಕು ನಿಮ್ಮ ಅಜ್ಜಿಗೆ, ತಲೆ ಕೆಟ್ಟೋಗಿರ್ಬೇಕು. ಅವ್ನು ತಲೆ ಕೆಟ್ಟೊಳಗೆ ಆಡ್ತಾ ಬಿಟ್ಟು ನೀನು ಹಂಗೆ ಆಡೋದ ಅವ್ಳು ಕುಡ್ಸಿರ್ಕೊಂಡು.
ನೋಡಿ ಅಜ್ಜಿ, ನಮ್ಮ ಸುಮ್ಮನೆ ತಲೆ ತಿನ್ಬೇಡಿ, ನನಗೆ ಹೇಳ್ತಾ ಇದ್ದೀನಿ ತಾನೆ, ಹೆಂಗಿರ್ಬೇಕು ಹಂಗಿರಿ ನೀವು, ಲಿಮಿಟ್ ಕ್ರಾಸ್ ಆಗಿ ಹೋಗೋದು ಬೇಡ.
ಏನ್ ಲಿಮಿಟ್ ಕ್ರಾಸ್ ಆಗೋದಾರು? ಏನ್ ಲಿಮಿಟ್ ಕ್ರಾಸ್ ಆಗೋದಾರಪ್ಪ? ನೀನು ಮಾಡ್ತಿರಕ್ ನಾನು ಹೇಳ್ತೇನೆ, ಸುಮ್ ಸುಮ್ಮನೆ ನಂಗೇನು ಲೂಸ್ ಬಂದಿಲ್ಲ ಹೇಳಕ್ಕೆ.
ಇವಾಗ ಏನು ಮಾಡಬೇಕು ಅಂತ ನಿಮ್ಮ ಇಷ್ಟ? ಏನು ಮಾಡಬೇಕು?
ಏನೇನು ಮಾಡಬೇಕು? ಏನಿಲ್ಲ, ಹಿಂಗೆ ಇನ್ನೊಂದ್ಸತಿ ಈ ಕೆಲಸ ಮಾಡಕೂಡ್ದು. ಅಯ್ಯೋ ಅಜ್ಜಿ, ನಿಜವಾಗ್ಲೂ ಯಾರು ನನ್ನ ಕಡೆಯಿಂದ ಇಷ್ಟು ಸಪೋರ್ಟಾಗಿ ನಿಂತ್ಕೊಂಡಿದ್ದಿಲ್ಲ.
ನೀವು ನಿಜವಾಗ್ಲೂ ದೇವ್ರು ಬರಂಗ್ ಬಂದ್ರಿ. ಯಾರಾದ್ರೆ ಏನವ ನ್ಯಾಯ ಕೇಳಕ್ಕೆ? ನ್ಯಾಯ ಕೇಳಕ್ಕೆ ಯಾರಾದ್ರೇನು ಬರ್ಲಿ ಅವ ಅಮ್ಮನುವೆ, ಅವ ಅಮ್ಮ ಬತ್ತೆ ಹಿಂಗೆ ಕೇಳ್ತೀನಿ ನಾನು.
ನೋಡಿ ಅಜ್ಜಿ, ನಿಮ್ಗೆ ತಾಕತ್ತಿದ್ರೆ ನಮ್ಮ ಅಜ್ಜಿ ಬಂದ್ಮೇಲೆ ಮಾತಾಡಿ ನೀವು. ಸುಮ್ಮನೆ ಇವಾಗ ಯಾಕೆ ಕರ್ಕೋತಾ ಇದ್ದೀರಾ ನೀವು? ಇಲ್ಲ ಇದ್ದಾರೆ ಕರ್ಕೋತಾ ಇದ್ದೀರಾ. ನನ್ನ ಹತ್ರ ನೀವು ಹರ್ಕೊಳ್ಳೋದು ಬರೋದು ಬೇಡ, ಆಯಿತಾ? ನಮ್ಮ ಅಜ್ಜಿ ಹತ್ರ ನೀವು ವಿಚಾರಿಸ್ಕೊಳ್ಳಿ ಅವ್ರನ್ನ, ಕೇಳಿ ಅವ್ರನ್ನ, ಯಾಕೆ ಹಿಂಗೆ ಮಾಡ್ತಾ ಇದೆಯಾ ಸಂಪ್ರದಾಯನ, ನೀನು ಸಂಪ್ರದಾಯ ಮಾಡೋದು ಬೇಡ ನಿಲ್ಲಿಸು ಅಂದ್ಬಿಟ್ಟು ನಿಮ್ಮ ತಾಕತ್ತಿದ್ರೆ ಅವ್ರ ಕೈ ಅವ್ರಿಗೆ ಹೇಳ್ಬಿಟ್ಟು ನಿಲ್ಲಿಸಿ. ಅದು ಬಿಟ್ಬಿಟ್ಟು ನಮ್ಮ ತಲೆ ತಿಂದು ನಾವೇನು ಮಾಡೋಕ್ಕಾಗುತ್ತೆ?
ನೋಡ್ದ ಮದ್ವೆ ಪ್ರೀತಿಸ್ಕೊಂಡ್ ಮದ್ವೆ ಆಗ್ಬಿಟ್ಟು ಎಷ್ಟು ಮಟ್ಟ ನೋಡ್ಕೊತಾ ಇದೀನಿ ನೀನು ಅಂತ, ಎಷ್ಟು ಮಟ್ಟ ನೋಡ್ಕೊತಾ ಇದೀನಿ ನೋಡಪ್ಪ ನೀನು.
ನಾನು ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ಅಜ್ಜಿ. ಅವಳಿಗೇನು ಕಮ್ಮಿ ಆಗಿದೆ, ಏನು ಅರಿಯಾಗಿದೆ ಹೇಳಿ? ತುಂಬ ಚೆನ್ನಾಗೇ ಇದ್ದಾಳೆ ಅವಳು, ಅವಳಿಗೇನು ಕಮ್ಮಿ ಆಗಿಲ್ಲ.
ಕಮ್ಮಿ ಆಗಿಲ್ಲ, ಎಲ್ಲ ಜಾಸ್ತಿನೇ ಆಗತ್ತೆ. ಹಿಂಗೆ ಕೈ ಕೂದಿ ಬಾಯಿ ಕೂದ್ ಕುಂತ್ಕೊಂಡು ಕೂತಿದ್ಯಲ್ಲ ನೀನು. ನೀನು ಇದಕ್ಕೂ ಬೆಣ್ಣ ಇಷ್ಟಪಟ್ಟು ಮದುವೆ ಆಗಿದೀಯಾ? ನಿನ್ನೆ ನಂಬ್ಕೊಂಡು ಬಂದಿರೋ ಮಗಳಿಗೆ ನೀನು ಹಿಂಗೆ ಶಿಕ್ಷೆ ಕೊಡೋದು? ಹಾಂ, ಅವೆಣ್ಣ ನೀನು ಆಸೆ ಮಾಡ್ಕೊಂಡು ಓಡ್ ಬಂದಿರೋದಕ್ಕೆ ಹಿಂಗೆಲ್ಲ ಶಿಕ್ಷೆ ಕೊಡೋದು ನೀನು?
ಅಯ್ಯೋ, ನಿಮ್ಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ ನಿಮಗೆ? ಎಷ್ಟು ಸಲ ಹೇಳ್ಬೇಕು ನಿಮಗೆ? ಎಷ್ಟು ಸಲ ಹೇಳಬೇಕು ಹೇಳಿ? ನೋಡಿ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು, ಆಯಿತಾ? ಇದು ನಮ್ಮ ಸಂಪ್ರದಾಯ, ಆಗ್ಲಿಂದ ನಡ್ಕೊ ಬಂದಿರೋ ಸಂಪ್ರದಾಯ ಅದು. ಅದನ್ನು ಯಾರಿಗೋಸ್ಕರನೂ ನಾವು ಇದು ಮಾಡೋಕ್ಕಾಗುತ್ತಾ, ಸ್ಟಾಪ್ ಮಾಡೋಕ್ಕಾಗುತ್ತಾ ಹೇಳಿ? ಅದು ಆವಾಗಲೇ ನನಗೆ ಬಂದಿರೋದು. ನಮ್ಮ ಅಮ್ಮನಿಗೆ ನಮ್ಮ ಅಜ್ಜಿಯವ್ರ ಕಾಲದಿಂದನೂ ಆಗೆಲ್ಲ ಒಂದೊಂದು ಬೆರಳು ಫುಲ್ ತೆಗಿತಿದ್ರಂತೆ, ಇವಾಗೇನೋ ಒಂದು ಇಂಚು ತೆಗಿತಾರೆ ಅಷ್ಟೇ. ಆ ಥರ ಎಲ್ಲ ಆಗ್ಲಿಂದ ನಡ್ಕೊ ಬಂದಿರೋ ಸಂಪ್ರದಾಯ, ಅದನ್ನು ನಾವು ಈಗ ಬಿಟ್ಟಕ್ಕಾಗುತ್ತಾ?
ಅಯ್ಯೋ, ಏನು ದೊಡ್ಡ ಸಂಪ್ರದಾಯಸ್ಥ ಕುಟುಂಬದಿಂದ ಹುಟ್ಟು ಬಂದವ್ರು ಇವರು. ಆಡೋದು ನೋಡ ಆಡೋದ, ಯಾವ ಮಟ್ಟ ಆಡ್ತಿದ್ದೀರಿ ಅಂತ ನಿಮ್ಮ ಸಂಪ್ರದಾಯ ನಾನು ಕಣ್ಣೆ ಕೂತ್ಕೋ. ಅದೊಂದು ಸಂಪ್ರದಾಯವ ಎಲ್ಲ ನಿಮ್ಮ ಅಮ್ಮ.
ನಮ್ಮಮ್ಮನೂ ಎಲ್ಲ ಹೊರಗಡೆ ಹೋಗಿದ್ದಾರೆ.
ಇಲ್ಲ ಯಾರ ಮೇಲೆ ತಕೋ ಹೋಯ್ತು. ಅವ ಅಮ್ಮಂಗ್ ತಾನೇ ಗೊತ್ತಾಗ್ತಿಲ್ವಾ? ಹಂಗ ಅವಳು ಬುದ್ಧಿ ಕಲಿಯೋದು. ಅವ ಇದೆಲ್ಲ ಮಾಡಬೇಡ, ಇವತ್ತಿನ ಕಾಲದಲ್ಲಿ ಯಾವ ನೋಡಿದ್ರು ಇಂಥ ಸಂಪ್ರದಾಯಗಳೆಲ್ಲ ನಡ್ಸಕ್ ಹೋದ್ರೆ ಆದದ ಅಂತವ ರೋಗನ್ಗೆಲ್ಲ ಬುದ್ಧಿ ಹೇಳ್ಕೊಳ್ದಾನೆ ಬಿಟ್ಟು ಅವಳುವೆ ನಿಂತ್ಕೊಂಡು ಚಂದವಂಗೆ. ಆಯ್ತು, ಅದೇನು ಬುದ್ಧಿ ಕಲ್ತಿದಾವ ಕಾಣೆ ಕಣಪ್ಪ.
ಅಯ್ಯೋ, ನನ್ನ ಹತ್ರ ಹೇಳೋದು ನಾನು ಏನು ಮಾಡಲಿ? ನಾನಿನ್ನು ಆ ಥರ ಮಾಡಿ ಅಂತ ಹೇಳ್ಕೊಟ್ಟಿದ್ದೀನ? ಕೇಳಿ ಬೇಕಾದ್ರೆ ತನುಗೆ ನಾನೇನು ಹೇಳ್ಕೊಟ್ಟಿಲ್ಲ ನಾನು, ಅವ್ರಾಗ ಅವರೇ ಮಾಡ್ತಾ ಇರೋದು. ಬತ್ತೆ ಬೇಕಾದ್ರೆ ಕೇಳಿ ವಿಚಾರಿಸಿ, ಸರಿನಾ?
ನಿಮ್ದು ಅಮ್ಮ ಯಾಕಂದ್ರಪ್ಪ ನಿಮ್ ಕಾಲ್ ಕಟ್ಕತ್ವಿ, ಈ ಥರ ಹೆಂಗೆ ಶಿಕ್ಷೆ ಕೊಡ್ಬೇಡಿ ನೀವು, ನಮಗೆ ಕಳ್ಳು ಚುರ್ಕಂತದೆ.
ಹಾಂ ಸರಿ, ನಿಮ್ಗೇನಕ್ಕೆ ಕಳ್ಚೂರ್ಕಂತೆ? ಏನು ಸಮಾಚಾರ ಅಂತಲೇ ಅರ್ಥ ಆಗ್ತಾ ಇಲ್ವಲ್ಲ. ಅಯ್ಯೋ, ಯಾಕೆ ನೀವೇ ಅಷ್ಟೊಂದು ಎಮೋಷನಲ್ ಆಗ್ತೀರಾ?
ನಮ್ದು ತಮ್ದು ನಮ್ಮ ನಂಟ್ರು ಹುಡುಗಿ ಕಣ, ನಮ್ಮ ನಂಟ್ರು ಹುಡುಗಿ ಅತ್ತೆ ಅಂತೇವಿ, ಅತ್ತೆ ಕೇಳ್ತೇವೆ ನ್ಯಾಯವ. ಈ ಕೆಲಸ ಮಾಡಿದಿರಿ ಅಂತ ನ್ಯಾಯ ಕೇಳಕ್ಕೆ ಯಾರಾದ್ರೇನು ನಮ್ಮವರೇ ತಮ್ಮವರೇ ಆಗ್ಬೇಕು ಅಂತ ಇದ್ದದ? ನ್ಯಾಯ ಕೇಳ್ತೇನೆ, ಈ ಕೆಲಸ ಮಾಡಿದಿರಲ್ಲ ಸರಿಯಾ ಅಂತ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನ್ಯಾಯ ಕೇಳಕ್ಕೆ ಯಾರಾದ್ರೇನು ಯಾರಾದ್ರೇನಪ್ಪ?
ಸರಿ ಅಜ್ಜಿ, ನಾನು ಕೇಳಿದ್ರೆ ನಾನೇನು ಮಾಡಲಿ? ನಾನಿನ್ನು ಆಗ್ಲಿಂದ ನಡ್ಸ್ಕೊ ಬಂದಿದ್ದೀನಾ? ನಡ್ಸ್ಕೊ ಬಂದಿರೋದು ನಮ್ಮ ಅಜ್ಜಿ. ಅವ್ರನ್ನು ಬರ್ತಾರೆ ಅಲ್ವಾ, ಬಂದಾಗ ಅದೇನು ಕೇಳ್ಕೊಳ್ಳಿ, ಸರಿನಾ?
ಕೇಳ್ತೀವಿ, ಬರ್ಲಿ ಬಿಟ್ಟವ. ಓ, ಎಷ್ಟೊತ್ತಿನಲ್ಲಿ ಬಂದ್ರಕ್ಕ? ಅಮ್ಮ ಚೆನ್ನಾಗಿದ್ಯಾ? ಏನ್ ಚೆನ್ನಾಗಿದಾರವ? ಏನ್ ಚೆನ್ನಾಗಿದಾರು? ಏನ್ ಚೆನ್ನಾಗಿದಾರೆ ಹೇಳು? ಚೆನ್ನಾಗಿರಕ್ ಬಿಟ್ಟಿರ್ತಾನೆ ಅಲ್ಲ. ಬೆಣ್ಣ ಕೈ ಕೂದ್ ಮಡಗಿದ್ರಿ ಎಲ್ಲ ಸರಿಯಾ ನೀವು? ಆ ಬೆಳ್ಳ ಹಂಗೂ ಸಂಪ್ರದಾಯ ಇರ್ತದೆ ಯಾವ ದೇಶದ ಮೇಲೆ ರೀ. ಅಯ್ಯೋ ಅಮ್ಮ, ನಮ್ಮ ಸಂಪ್ರದಾಯದಲ್ಲಿ ಹಂಗೆ ಕಣಮ್ಮ. ನನಗೆ 2 ಇಂಚ್ ಬೆಳ್ಕುದಿದ್ದು, ಈಗ ಅವಳಿಗೆ 1 ಇಂಚು, ಅವಳ ಸೊಸೆಗೆ ಅರ್ಧ ಇಂಚು, ಆಮೇಲೆ ಇನ್ನೊಬ್ಳು ಸೊಸೆಗೆ ಫುಲ್ಲು ಸ್ವಲ್ಪ ಇರ್ತದಲ್ಲ ಅದನ್ನು ತೆಗ್ದಾಕ್ಬಿಟ್ಟು ಇನ್ನು ಯಾವುದೇ ಕಾರಣಕ್ಕೂ ಇನ್ನು ಕಾಲು ಇಂಚು ಕುದಾಕ್ಬಿಟ್ಟು ಇನ್ನು ಸಂಪ್ರದಾಯ ನಿಂತದಂತೆ. ಆ ಕಾಲಿಂದನೂ ಬಂದಿರೋದು ಕಣಮ್ಮ. ಒಂದೊಂದು ಹಸ್ತ ಒಂದೊಂದು ಕೈನೇ ಕುಯ್ಕೊಂಡು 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 ಈಗ 1 ಇಂಚು ಬಂದಿರೋದು. ಅಲ್ಲಕ್ಕಂತಾಯಿ, ಯಾವ ದೇಶದ ಮೇಲೆ ಇಂಥ ಸಂಪ್ರದಾಯ ಇರೋದು ಉಂಟಾ? ಹಾಂ, ಯಾವ ಕಾಲದಲ್ಲಿ ಇದ್ದೀರಿ ನೀವು? ಇವತ್ತಿನ ಕಾಲದಲ್ಲಿ ಇವೆಲ್ಲ ನಡ್ದವ ನಡ್ದವ ಹೇಳು, ಇವೆಲ್ಲ ನಂಬ ಮಾತಾ? ಅಯ್ಯೋ ಅಮ್ಮ, ಬೇಜಾರು ಮಾಡ್ಕೋಬೇಡಿ. ನಮಗೂ ನಾನು ಹಂಗಂದೆ ನಮ್ಮ ಅವ್ವನಿಗೆ ಹಳೆ ಸಂಪ್ರದಾಯ ಎಲ್ಲ ಮಾಡೋದು ಬೇಡ, ಸುಮ್ಮನಿರವ ಅಂತ. ನಮ್ಮ ಅವ್ವ ಹೇಳಿದ ಮತ್ತೆ ಕೇಳಕ್ಕಿಲ್ಲ. ಬಂದರೆ ನೀವೇ ಹೇಳಿ ಒಂದು ಮಾತ, ಅವೆಲ್ಲನೂ ನಂಬಾರ್ದು ಅಂದ್ಬಿಟ್ಟು ಹೇಳಿ ಅಮ್ಮ ನೀವೇ ಒಂಚೂರ. ನಮ್ಮ ಅವ್ವ ನಾನು ಹೇಳಿದ್ರೆ ಕೇಳಕ್ಕಿಲ್ಲ, ಸುಮ್ಮನೆ ತಗ ಬೇಜಾರು ಮಾಡ್ಕೊತಾಳೆ ಹೇಳಿದ್ರೆ. ನೋಡು, ಸಂಪ್ರದಾಯ ಮಾಡಕ್ಕೆ ಬಂದ್ರೆ ಹಿಂಗೆ ಆಡ್ತಾಳಲ್ಲ ಅನ್ಕೊಂಡು ಬೈತಾಳೆ ನಮ್ಮವ್ವ. ನೀವೇ ಹಂಗ ನಿಮ್ಮ ಒಂದು ಮಾತ ನಮ್ಮ ಅವ್ವನಿಗೆ. ಅಂತೀನಿ ಹಾಕು, ಏನು ಎದುರ್ಕಲ್ಲ ನನಗೆ ಅಂತೀನಂತೆ. ಅಲ್ಲ, ಅದೇನೋ ಅಂತೀರಂತಂಗೆ ಆಯ್ತು ಕತೆ. ಅದು ಹೇಳ್ತೀನಿ ಹಾಕವ, ಏನು ಎದುರ್ಕ ಹೇಳಿ, ಎದುರ್ಕ ಹೇಳು. ಭಯ ಅದ ನಿಮ್ಮ ಅವ್ವನ್ ನನಗೆ. ಬರ್ರಿ ಹಾಕು, ಹೇಳ್ತೀನಂತೆ. ಸರಿ ಸರಿ ಬರ್ತದೆ ಹಂಗನ್ನಮ್ಮ. ಮತ್ತೆ ಹಂಗನ್ನಿ. ಎಷ್ಟೊತ್ತಲ್ಲಿ ಬಂದ್ರಕ್ಕ? ಈಗ ಬಂದ ಕನಕ. ಬೆಣ್ಣ ನೋಡ್ಬಿಟ್ಟು ನಿಜವಾಗ್ಲೂ ನಮ್ಗೆ ಹೊಸಿ ಬೇಜಾರೈತಲ್ಲ. ಹಿಂಗ ಹಿಂಗಕ್ಕ ಈ ಥರ ಪರಿಸ್ಥಿತಿಗೆ ತರೋದು. ಅಲ್ಲ ಕನಕ, ನೀನ್ ಯಾಕಕ್ಕ ಇಷ್ಟೊಂದು ದುಃಖ ಪಡ್ತಿದ್ದಿ? ಏನ್ ಸ್ವಂತ ಮಗಳನ್ನಂಗ ಆಡ್ತಾ ಕೂತಿದ್ಯಲ್ಲ? ಆ ಅಲ್ಲ ಕನಕ, ಹೊಟ್ಟೆ ಉರ್ಕೊಳಕ್ಕೆ ಸ್ವಂತ ಅಮ್ಮನೇ ಬೇಕಾ, ಇಲ್ಲ ಸ್ವಂತ ಮಗಳೇ ಬೇಕು? ಮನ್ಸತ್ವ ಮುಖ್ಯ, ಮನ್ಸತ್ವ ಮುಖ್ಯ ಕನಕ, ಅಷ್ಟೇ, ಇನ್ನೇನೂ ಇಲ್ಲ. ಅಯ್ಯೋ, ನಾನು ಏನೋ ಮಾಡೋಣ, ನಮ್ಮ ಅವ್ವ ಸಂಪ್ರದಾಯ ಸಂಪ್ರದಾಯ ಅಂತ ಸಂಪ್ರದಾಯದಸ್ಥರಲ್ಲಿ ಮಾಡ್ತಾವಳೆ. ಒಂದು ಕೆಲಸ ಮಾಡಿ, ಬಂದ್ಮೇಲೆ ಹೇಳಿ ಯಾವ ಸಂಪ್ರದಾಯ ಪಾಲಿಸ್ಬೇಡ್ದು ಈಗ ಅಂದ್ಬಿಟ್ಟು. ಸರಿ ಅಮ್ಮ, ಸರಿ ಸರಿ, ಬರ್ಲಾಕು. ನಿಮ್ಮ ಅವ್ವ ಬಂದ್ರೆ ಎದುರ್ಕೊಳಕಿಲ್ಲ ನಾನು. ಕುತ್ಕೊಳ್ರಕ್ಕ, ಕುತ್ಕೊಳ್ಳಿ, ಕಾಫಿ ಮಾಡ್ಕೊಡ್ತೀನಿ. ಸರಿ ಆಯ್ತು, ಮಾಡ್ಕೊಬರಕು. ಯಾವಳ್ನೆ ಅವಳು ಒಳಗೆ ಮಾತಾಡ್ತಾ ಇರೋಳು? ಕನುಕ ಯಾಡ್ಯಾರು ಕನವ, ಯಾರೋ ಬಂದವ್ರೆ. ಅಲ್ಲ, ಯಾವ ನಾನು ಸಾವುತೀನಿ. ಅಲ್ಲ, ಏ ಬಾಂತಿ ಕೋಣೆಗೆ ಬರಿಗಾಲ ನುಗ್ಗಿರೋಳು. ಆ ಯಾವಳ್ನೆ ಅವಳು ಒಳಗೆ ಹೋಗಿ ಕೂತಿರೋಳು ಕತ್ತೆಲ್ಲ ಅವಡಿ. ಆ ಹೆಂಗಂತ ನೋಡ್ತಾನ ಹಂಗೆ ಕಣಜ್ಜಿ ಅವಳು. ಆ ರುದ್ರಕ, ನೀನಾ? ಎಲ್ಲ ಕತ್ತೆಲ್ಲ ಅವಡಿ ನೀನಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.